ಹಾಯ್ ಗೆಳೆಯರೇ, ಇವತ್ತು ನಾನು BBA ಮತ್ತು BCAದವರಿಗಿರುವ ಕನ್ನಡ ಪಾಠ. ಇದು ಸಣ್ಣ ಕತೆ ಐತಿ ಮತ್ತೆ ಇದನ್ನ ಚದುರಂಗ ಲೇಖಕರು ಬರ್ದಾರ. ಬಹಳ ಸುಂದರವಾಗಿ ಐತಿ, ಕೇಳಿ ಹೇಳ್ತನು. ಈ ಚದುರಂಗ ಕವಿಯ ಪೂರ್ಣ ಹೆಸರು ಏನಂದ್ರ ಶ್ರೀ ಎಂ ಸುಬ್ಬರಾಮಯ್ಯ. ಈ ನಾಲ್ಕು ಮೊಳ ಭೂಮಿ ಅನ್ನೋದು ನಿಮ್ಗೆಲ್ಲ ಗೊತ್ತಾಗಿಬಿಡ್ತೈತಿ. ಅಂದ್ರ ಈಗ ಹೆಚ್ಚ ಜಗಳ ಅಂದ್ರ ಸೀಮಿ ಸಂಬಂಧ, ಈ ಹೊಲ್ದಾಗ ಸೀಮಿ ಇರ್ತಾವಲ್ಲ ಅದ್ರ ಸಂಬಂಧ. ಈ ಕೋರ್ಟ್ದಾಗೆಲ್ಲ ಇರುವ ಅಂದ್ರ ಹೆಚ್ಚ ಅವ. ಈ ಕಥೆಯಲ್ಲಿ ಲೇಖಕರು ಲಾಯರ್ ಆಗಿರ್ತಾರ ಮತ್ತ ಅವ್ರು ಒಂದ್ ದಿವ್ಸ ಮನ್ಯಾಗ ಟೇಬಲ್ ಮ್ಯಾಗ ಕೂತಿರ್ತಾರ ಮತ್ತ ಸಾಕಷ್ಟ ಆ ಟೇಬಲ್ ಮ್ಯಾಗ ಪತ್ರಗಳು ಇರ್ತಾವ. ಆ ಪತ್ರ ಎದುರು ಅಂದ್ರ ಬರೀ ಹಿಂಗ್ ಸೀಮಿ ಸಂಬಂಧ ಜಗಳ ಮಾಡಿದ್ದು, ಸೀಮಿ ಸಂಬಂಧ ಬಡ್ದಾಡ್ತಾರಲ್ಲ ಅದ್ರ ಸಂಬಂಧ ಅವೆಲ್ಲಾ ಪತ್ರಗಳು ನೋಡ್ಕೋತ ನೋಡ್ಕೋತ ತಲಿ ಬಾಳ ನುಸ್ತಿರ್ತೈತಿ ಮತ್ತ ಅವ್ರಿಗೆಲ್ಲ ಬಾಳ ಸಾಕಾಗಿರ್ತೈತಿ ನೋಡ್ ನೋಡ್ ಹಿಂಗ್ ಚಿಂತಿ ಮಾಡ್ಕೋತ ಕೂತಿರ್ತಾರ. ಅವಾಗ ಪೋಸ್ಟ್ ಮ್ಯಾನ್ ಬರ್ತಾರ. ಪೋಸ್ಟ್ ಮ್ಯಾನ್ ಬಂದ್ ಹೇಳ್ತಾರ, ಮನಿ ಆರ್ಡರ್ ಐತಿ, ಮನಿ ಆರ್ಡರ್. ಚಿಂತಿ ಮಾಡ್ಕೋತ ಕೂತಾಗ ಅವ್ರಿಗೆ ಕೇಳ್ಸಿರಂಗಿಲ್ಲ, ಅದ್ ನಾವು ಹೇಳಿದ್ದು ಕೇಳ್ಸಿರಂಗಿಲ್ಲ. ಮತ್ ಪೋಸ್ಟ್ ಮ್ಯಾನ್ ಹೇಳ್ತಾರು, ಸರ್ ಮನಿ ಆರ್ಡರ್ ಬಂದೈತ್ರಿ. ಅವಾಗ ಮತ್ ಅವ್ರಿಗೆ ಕೇಳಂಗಿಲ್ಲ. ಮೂರನೇ ಸಲ ಹೋಗ್ತಾನ ಪೋಸ್ಟ್ ಮ್ಯಾನ್, ಅವಾಗ ಕೇಳ್ಸೈತಿ ಅವ್ರಿಗೆ. ಅವಾಗ ಮೇಜಿನಿಂದ ಅಂದ್ರ ಕುರ್ಚಿ ಸರಿಸಿ ಹೇಳ್ತಾರು. ಮತ್ತ ಮೋಜ್ ಬಾಳ ಸಣ್ಣದಾಗಿರ್ತೈತಿ. ಪೋಸ್ಟ್ ಮ್ಯಾನ್ ಕೇಳ್ತಾರ, ಏನ ಯಾವ್ದ್ ಮನಿ ಆರ್ಡರ್, ಯಾವ್ದಪ್ಪ ಯಾವ್ದ್ ಮನಿ ಆರ್ಡರ್ ಎದ್ರದೈತಿ ಹೇಳ್ತದ ಪೋಸ್ಟ್ ಮ್ಯಾನ್. ಅವಾಗ ಪೋಸ್ಟ್ ಮ್ಯಾನ್ ಹೇಳ್ತಾರು, ಮೇಡಮ್ ಇದಾರ ಅಂತ. ಅವಾಗ ಕವಿ ಹೇಳ್ತಾರು, ಹೆಂಡತಿ ಇಲ್ಲ, ಅವ್ರು ಬರೋದು 2 ದಿವಸ ಆಗುತ್ತೆ ಅಂತ ಹೇಳ್ತಾರ. ಹೌದಾ ಸರ್, ಅವ್ರಿಗೊಂದು ಮನಿ ಆರ್ಡರ್ ಬಂದಿತ್ತು ಅದಕ್ಕೆ ಕೇಳಿದೆ ಅಂತ ಹೇಳ್ತಾರ. ಅವಾಗ ಪೋಸ್ಟ್ ಮ್ಯಾನ್ ವಾಪಸ್ ಹೋಗ್ತಾರ. ಅವಾಗ ಕವಿಗೆ ಒಂದು ಸಂಶಯ ಆಗ್ತೈತಿ, ಅದೇನಂದ್ರ ನನ್ನ ಹೆಂಡತಿಗೆ ಮನಿ ಆರ್ಡರ್ ಯಾವ್ದು ಇರ್ಬೇಕು ಅಂತ, ಅಂತದೇನ ಮನಿ ಆರ್ಡರ್ ಐತಿ ಅಂತ ಅವ್ರಿಗೆ ಅಂದ್ರ ಸಂಶಯ ಬರ್ತೈತಿ. ಅವಾಗ ಪೋಸ್ಟ್ ಮ್ಯಾನ್ ಹೊಂಟಾಗ ವಾಪಸ್ ಚಪ್ಪಾಳೆ ಬರ್ದ ಹೊಳ್ಳಿ ಕಳಿಸ್ತಾರ. ಅವಾಗ ಪೋಸ್ಟ್ ಮ್ಯಾನ್ ವಾಪಸ್ ಬಂದ ಕವಿ ಹೇಳ್ತಾರು, ಅದನ್ನ ಪತ್ರ ಕೊಡು ನೋಡ್ತನು ಎದ್ರದೈತಿ ಅಂತ. ಅವಾಗ ಆ ಪತ್ರವನ್ನು ಓದ್ತಾರೋ. ಅವಾಗ 200 ರೂಪಾಯಿ ಬಹುಮಾನ ಒಂದ್ ಕತೆಗೆ ಇರ್ತೈತಿ ಅದ್ರ ಮೇಲೆ. ಇದು 1 ಮಾರ್ಕ್ಸ್ ಕ್ವಶನ್ ಪರೀಕ್ಷೆಯಲ್ಲಿ ಕೇಳ್ತಾರ. 1 ಮಾರ್ಕ್ಸ್ ಒಂದು ಸಣ್ಣ ಒಂದು ಕತೆಗೆ 200 ರೂಪಾಯಿ ಕೊಡ್ತಾರ ಅಂತ ಲೇಖಕರು ಗಾಬರಿ ಆಗ್ತಾರ. ಕೋರ್ಟ್ ಅವತ್ತ ರಜೆ ಇರ್ತೈತಿ ಮತ್ತ ಅವ್ರಿಗೆ ಯೋಚನೆ ಮಾಡ್ಕೋತ ಕುಂತಾರ. ಯೋಚನೆ ಮಾಡ್ಕೋತ ಕೂತಿರ್ತಾರ, ನಾ ಇಷ್ಟೆಲ್ಲ ಕಷ್ಟ ಪಡ್ತನು, ನನಗೆ ಎಷ್ಟು ದುಡ್ಡು ಸಿಗಂಗಿಲ್ಲ, ಒಂದು ಸಣ್ಣ ಕತೆಗೆ 200 ರೂಪಾಯಿ ಸಿಕ್ಕೈತ್ಲ್ಯಾ ಅಂತ ಅಂದ ರಾತ್ರಿ ಮನ್ಕೊಂಡಿರ್ತಾರೋ. ಅವ್ರಿಗೆ ನಿದ್ದೆ ಹತ್ತಂಗಿಲ್ಲ. ಅವಾಗ ಹೇಳ್ತಾರೋ, ನನ್ ಹೆಂಡತಿ ಏನ್ ಮಾಡತ್ತಾರೋ ಅಂತ ರೂಮಿಗೆ ಹೋಗಿ ನೋಡ್ತಾರ. ಅವಾಗ ಅವ್ರ ಹೆಂಡತಿ ಒಂದು ಪತ್ರ ಬರ್ತಿರ್ತಾಳ. ಅವಾಗ ಹೋಗಿ ಕೇಳ್ತಾನ, ಏನ್ ಪ್ರೇಮ ಪತ್ರ ಬರ್ತಿದ್ಯಾ? ಅವಾಗ ಅವ್ರ ಹೆಂಡತಿ ಹೇಳ್ತಾಳು, ಹ್ಞೂ ನಾ ಪ್ರೇಮ ಪತ್ರ ಬರ್ತಿದ್ದೀನಿ, ಯಾರಿಗೋ ಒಬ್ರಿಗೆ ಬರ್ತಿರ್ತೀರಿ, ನಿಮ್ಗೆ ಯಾಕೆ ಬೇಕು ಅಂತ. ನೋಡಿದ ಬಳಕ, ಓ ಕತೆ ಬರ್ತಿದೀಯಾ ಅಂತ ಹೇಳ್ತಾರ. ಹೌದಾ ಕತೆ ಬರ್ತಿದಿ, ಬರೀ ಬರೀ. ಅವಾಗ ಕವಿಗೆ ಬಾ ಖುಷಿ ಆಗ್ತದೆ. ಅವಾಗ ಖುಷಿಯಿಂದ ಮಾತಾಡಿ ಅವ್ರ ರೂಮಿಗೆ ಹೋಗ್ತಾರ ಮತ್ತು ಮನ್ಕೋತಾರ. ಮತ್ ನಿದ್ದೆ ಹತ್ತಂಗಿಲ್ಲ ಅವ್ರಿಗೆ. ಪಕ್ಕದಲ್ಲಿ ಒಂದ್ ಕಪಾಟ್ ಇರ್ತೈತಿ, ಅಲ್ಲಿ ಪುಸ್ತಕ ಇರ್ತೈತಿ. ಆ ಪುಸ್ತಕವನ್ನು ತಗೋತಾರ ಓದ್ಬೇಕಂತ. ಆ ಪುಸ್ತಕವನ್ನು ತಗೋತಾರೋ, ಅದರ ಹೆಸರ ಜೀನ್ ಕ್ರಿಸ್ಟಾ ಕಾದಂಬರಿ ಅಂತ ಇರ್ತೈತಿ. ಇದು ಒಂದ್ ಮಾರ್ಕ್ಸ್ ಕೇಳ್ತಾರೋ. ಅವಾಗ ಆ ಪುಸ್ತಕನ ಓಪನ್ ಮಾಡ್ತಾರೋ. ಓಪನ್ ಮಾಡಿರ್ಪಿ ಅವ್ರ ಹೆಂಡತಿ ಬರ್ದಿದ್ದ ಕತೆ ಇರ್ತೈತಿ, ಅದೇ ನಾಲ್ಕು ಮೊಳ ಭೂಮಿ. ಇದು ಇಷ್ಟು ಕತೆ ಐತಿ. ಇನ್ನು ಮುಂದ್ ಕತೆ ಚಾಲು ಆಗ್ತದೆ. ಇನ್ನು ಇದ್ರ ಒಳಗೆ ಇನ್ನೊಂದು ಕತೆ ಐತಿ, ತುಂಬಾ ಅಂದ್ರ ತುಂಬಾ ಇಂಟ್ರೆಸ್ಟ್ ಆಗೈತಿ, ಕೇಳ್ರಿ. ಈ ಕಥೆಯಲ್ಲಿ ಒಂದು ಊರಾಗ ಕಾಳಿಂಗಯ್ಯ ಎಂಬ ಒಬ್ಬ ರೈತ. ಈ ರೈತ ಬೇಸಿಗೆಯ ಸಮಯದಲ್ಲಿ ಕೆಲಸ ಮಾಡ್ತಿರ್ತಾನ ಹೊಲ್ದಾಗ. ಕೆಟ್ಟ ಬಿಸಿಲು ಇರ್ತೈತಿ ಮತ್ ಕಷ್ಟಪಟ್ಟು ನಾವು ದುಡಿತಿರ್ತಾನ ಹೊಲದಾಗ. ಹೊಲದಾಗ ಬಿಳಿ ಬಣ್ಣದ ಎರಡು ಎತ್ತುಗಳು ಇರ್ತಾವು. ಆ ರೈತನ ಕಪ್ಪು ದೇಹ ಮತ್ತ ಬಿಳಿ ಪೇಟವನ್ನ ಸುತ್ತಿರ್ತಾನ ತಲೆಗೆ. ಅವನು ದಿನಾಲು ಬೆಳಗ್ಗೆಯಿಂದ ಕೆಲಸ ಮಾಡಿ ಸಂಜಿಕ ಮನಿಗೆ ಹೋಗ್ತಿದ್ದ. ಅವ ಯಾವತ್ತೂ ಚಿಂತೆ ಮಾಡ್ತಿದ್ದ, ಬರೀ ನನಗೆ ನಾಲ್ಕು ಮೊಳ ಭೂಮಿ, ನಾಲ್ಕು ಮೊಳ ಭೂಮಿ ಇರ್ತೈತತ್ತ ಐತಿ ನನಗ ಅಂತ ಚಿಂತೆ ಮಾಡ್ತಿದ್ದ. ಅವನು ಮಾರನೇ ದಿನ ಮತ್ತ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದ. ಅವನು ನೇಗಿಲವನ್ನು ಹೊಡೆಯಾಗ ಆ ಭೂಮಿಯ ಮಣ್ಣು ಕೆಂಪು ಬಣ್ಣದಂಗಿತ್ತ ಕವಿ ಹೇಳ್ತಾರ, ಕುಂಕುಮದಂತೆ. ಉಳುಮೆ ಮಾಡಾಗ ಇನ್ನೊಬ್ಬರ ಭೂಮಿ ಮ್ಯಾಗ ಆಸೆ ಪಟ್ಟ. ಅವನ ಬಾಜುಕ್ ಹೊಲ ಐತ್ಲ, ದೇವಪ್ಪನ ಹೊಲ. ಅವನ ಬಾಜುಕ್ ಹೊಲ ಐತ್ಲ, ಅವ ಆ ಹೊಲದ ಮಾಲೀಕನ ಹೆಸರು ಕಟ್ಟಿ ದೇವಪ್ಪನ ಹೊಲ. ಮತ್ ಈ ಕಾಳಿಂಗ ಇದ್ದವ ಹೊಲ ನೇಗಿಲ ಹೊಡ್ಯಾಗ ಅವ್ನ್ ಸೀಮಿ ಸರಸ್ತಾನ, ನೇಗಿಲ ಹೊಡ್ಕೋ ಸೀಮಿ ಕತ್ತರಿಸ್ತಾನ. ಅವಾಗ ದೇವಪ್ಪಗ ಗೊತ್ತಾಗ್ಬಿಡ್ತೈತಿ ಇದು ವಿಷಯ. ದೇವಪ್ಪನ ಒಟ್ಟು 3 ಎಕರೆ ಇರ್ತೈತಿ ಹೊಲ. ಅವಾಗ ಇದ್ದವ ಆ ಸೀಮೆಯನ್ನು ಕತ್ತರಿಸ್ತಾನ. ಆ ದೇವಪ್ಪ ಗ್ರಾಮ ಪಂಚಾಯತಿಗೆ ಹೋಗಿ ಒಂದು ದೂರನ್ನು ಕೊಡ್ತಾನ. ಅವಾಗ ಹೋಗಿ ಇವು ಕಾಳಿಂಗಯ್ಯ ಮೇಲೆ ದೂರನ್ನು ಕೊಡ್ತಾನ. ಆದ್ರೆ ಈ ಕಾಳಿಂಗ ಸುಮ್ಕೊಂಡ ಹಂಗ ನೇಗಿಲ ಹೊಡಿದು ಸೀಮಿ ಕತ್ತರಿಸೋದ ಹಂಗ ಮುಂದ್ ಹಂಗ ಮಾಡ್ತಾ ಇರ್ತಾನ. ಅವಾಗ ದೇವಪ್ಪ ದೂರ್ ಕೊಟ್ಟ ನಂತರ ಮೋಜ್ನಿ ಮಾಡೋರ್ ಬರ್ತಾರ, ಹೊಲ ಮೋಜ್ನಿ ಮಾಡ್ತಾರಲ್ಲ, ಮಾಡೋರ್ ಬರ್ತಾರ. ಅಳತೆ ಮಾಡಾಕ್ ಮಾರನೇ ದಿವ್ಸ ಬರ್ತಾರ. ಅವಾಗ ಈ ಕಾಳಿಂಗ ಆ ಮೋಜ್ನಿದವ್ರನ್ನ ಮನೆ ಕರೆಸಿ ಊಟ ಮಾಡಿಸಿ 5 ರೂಪಾಯಿ ದಕ್ಷಿಣ ಇಡ್ತಾನ. ಅಂದ್ರ ನಾವ್ ಹೆಂಗ್ ದೇವ್ರಿಗೆ ಹೋಗಿ ದಕ್ಷಿಣ ಇಡ್ತಿಲ್ಲ, ಹಂಗ ಇವ ದಕ್ಷಿಣ ಇಡ್ತಾನ 5 ರೂಪಾಯಿ. ಅಂದ್ರ ಅವ್ರಿಗೆ ಅನ್ಸ್ಬೇಕಲ್ಲ, ಕಾಳಜಿ ಬರ್ಬೇಕಲ್ಲ ಕಾಳಿಂಗಯ್ಯ ಮ್ಯಾಗ. ಅವಾಗ ಈ ಕಾಳಿಂಗಯ್ಯ ಅವ್ರಿಗೆ ಲಂಚ ಕೊಟ್ಟ ಮ್ಯಾಗ ಅವ್ರಿಗೆ ಬಾ ಖುಷಿ ಆಗ್ ಆ 4 ಮೊಳ ಭೂಮಿಯನ್ನ ಇವನ್ ಹೆಸರು ಮ್ಯಾಗ ಹಚ್ಚಿ ಕಲ್ಲೊಂದ್ ಇಟ್ಟು ಹೋಗಿಬಿಡ್ತಾರ. ಈ ಹೊಲ ಕಾಳಿಂಗ ಹೆಸರು ಮ್ಯಾಗ ಐತಿ, ಯಾವ್ದು ಸೀಮೆ ಸರ್ಸಿಲ್ಲ ಅಂತ ಹೇಳ್ತಾರ. ಯಾಕ ಭ್ರಷ್ಟಾಚಾರ ಆಗಿರ್ತೈತಲ್ಲ ಇದು ಭ್ರಷ್ಟಾಚಾರ ಅಪರಾಧ ಏನ್ ಗೊತ್ತಿದ್ರು ಅವ್ರ ಮೋಜ್ನಿದಾರರು ಹಿಂಗ್ ತಪ್ಪು ಮಾಡ್ತಾರ. ಯಾಕಂದ್ರೆ ಇವ್ ಲಂಚ ಕೊಟ್ಟಿರ್ತಾನಲ್ವಾ. ಅವಾಗ ಕಾಳಿಂಗಯ್ಯನಿಗೆ ತುಂಬಾ ಖುಷಿ ಆಗ್ತೈತಿ. ಕಾಳಿಂಗಯ್ಯನಿಗೆ ಸಂತೋಷ ಯಾವಾಗ ಅಂತ ನಾ ಕೊಟ್ಟಂತ ಲಂಚ ತುಂಬಾ ಉಪಯುಕ್ತವಾಯ್ತು ಅಂತ ತುಂಬಾ ಅಂದ್ರ ತುಂಬಾ ಖುಷಿ ಪಡ್ತಾನ. ಅವಾಗ ದೇವಪ್ಪನಿಗೆ ತುಂಬಾ ಅಂದ್ರ ತುಂಬಾ ನೋವಾಗ್ತೈತಿ. ಅವಾಗ ದೇವಪ್ಪ ಹೇಳ್ತಾನು, ಈಗ ನಾ ಏನ್ ಮಾಡಕ್ ಬರಂಗಿಲ್ಲ, ಕಾನೂನನ ಹಿಂಗೈತಿ ಅಂತ ಸಮಾಧಾನ ಪಡ್ತಾನ. ಕಾನೂನು ಚಲೋ ಇಲ್ಲ, ಕಾನೂನ ಈಗ ತಪ್ಪು ಮಾಡ್ತಂದ್ರ ನಾವೇನ್ ಮಾಡ್ಬೇಕು? ಅವಾಗ ಮಾರನೇ ದಿವ್ಸ ಹೋಗಿ ಕಾಳಿಂಗನಿಗೆ ಬೈತಾನು, ನೀನು ಮಾಡು ಮಾಡು, ಎಷ್ಟ್ ನಾಟಕ ಮಾಡ್ತಿ ಮಾಡು, ದೇವ್ರ ಒಂದ್ ದಿವ್ಸ ನಿನಗ ಉತ್ತರ ಕೊಡ್ತಾನು ಅಂತ. ಹಿಂಗ್ ಕೇಳ್ಸ್ಕೊಂಡ ಮ್ಯಾಗ ಅವನೇನ್ ಚಿಂತೆ ಮಾಡಂಗಿಲ್ಲ ಕಾಳಿಂಗಯ್ಯ. ಹಿಂಗ ಮುಂದ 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 ಕಾಲ್ ಕಳಿತಾವು, ಕಾಳಿಂಗಯ್ಯನಿಗೆ ವಯಸ್ಸಾಗ್ತದೆ. ಅವಾಗ ದೇವಪ್ಪನ ಮಗ ತುಂಬಾ ಗಟ್ಟಿಯಾಗಿ ಬೆಳೆದಿರ್ತಾನು, ದೊಡ್ಡವಾಗಿರ್ತಾನವ. ಇವಾಗ ಕಾಳಿಂಗಯ್ಯನಿಗೆ ತುಂಬಾ ವಯಸ್ಸಾಗಿರ್ತೈತಿ, ಸುಸ್ತಾಗಿರ್ತೈತಿ. ಹಂಗ ಹೊಲ್ದಾಗ ಉಳ್ಮೆ ಮಾಡ್ತಿರ್ತಾನ. ಅವಾಗ ದೇವಪ್ಪ ಆಡಿದ ಮಾತುಗಳು ಅವ್ನ ನೆನಪು ಬರ್ತಾವ. ನಂಗೆ ಮಾಡಬಾರ್ದಾಗಿತ್ತಲ್ಲ, ದೇವಪ್ಪ ನಾನು ಬೈದಿದ್ದ, ನಂಗೆ ಭ್ರಷ್ಟಾಚಾರ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾನ. ಈ 4 ಮೊಳ ಭೂಮಿಗೋಸ್ಕರ ನಾನು ಭ್ರಷ್ಟಾಚಾರ ಮಾಡಬಾರ್ದಾಗಿತ್ತು ಅಂತ ಯೋಚನೆ ಮಾಡ್ಕೋತ ಉಳುಮೆ ಮಾಡ್ತಿರ್ತಾನ. ಅವಾಗ ಕೆಟ್ಟ ಬಿಸಿಲಿಗೆ ತಲಿ ಚಕ್ರ ಬಂದ್ ಬೀಳ್ತಾನ. ಅವಾಗ ದೇವಪ್ಪನ ಮಗ ಬಂದ ಮೂತಿ ನೀರ್ ಸಿಡಿಸಿ ಎಬಸ್ತಾನ. ಅವಾಗ ಕಾಳಿಂಗಪ್ಪ ಹೇಳ್ತಾನ ದೇವಪ್ಪನ ಮಗಗ, ತಪ್ಪಾಯ್ತಪ್ಪ, ನಾ 4 ಮೊಳ ಭೂಮಿ ಭ್ರಷ್ಟಾಚಾರದಿಂದ ಪಡ್ಕೊಂಡ್ ಬಿಟ್ಟೆ, ನಾನೀಗ ಮಾಡಬಾರ್ದಾಗಿತ್ತು ಅಂತ. ಇದು ದೇವಪ್ಪನ ಮ್ಯಾಗಿರುವ ಸಿಟ್ಟಿನಿಂದ ಅಲ್ಲ, ನಾನು ನನ್ನ ಸಂಸಾರ ನಡೆಸೋ ಸಂಬಂಧ ನಾ ಹಿಂಗ್ ಮಾಡಿನಿ ಅಂತ ಹೇಳ್ತಾನ. ದೇವಪ್ಪನ ಮಗನಿಗೆ ಹೇಳ್ತಾನೆ ಕಾಳಿಂಗಪ್ಪ. ಈ ಎಲ್ಲಾ ತಪ್ಪುಗಳನ್ನ ದೇವಪ್ಪನ ಮಗನಿಗೆ ಹೇಳ್ತಾನ. ಹಿಂಗಂದಾದ ತಕ್ಷಣ ಕಾಳಿಂಗಪ್ಪ ಸಾವನ್ನಪ್ತಾನು. ಈ ಕಥೆಯನ್ನು ಲೇಖಕರು ಓದಿದ ಮೇಲೆ ಡೌಟ್ ಬರ್ತೈತಿ ಲೇಖಕರು, ಇದು ನನ್ನ ಹೆಂಡತಿ ಬರ್ದಿದ್ದಲ್ಲ, ಹಿಂಗ ಯಾರು ಹಿಂಗ್ ನನ್ನ ಹೆಂಡತಿ ಹಿಂಗ್ ಬರೆಯಂಗಿಲ್ಲ, ಬಹುಶಃ ಯಾರೋ ಗಂಡಸ್ ಬರ್ದಾನು ಅಂತ ಹೇಳ್ತಾರೆ. ಆ ಕತೆ ಓದಿದ ನಂತರ ಆ ಕಥೆಯ ಲಾಸ್ಟ್ನಲ್ಲಿ ಆ ಕಥೆಯನ್ನು ಯಾರು ಬರ್ತಾರಲ್ಲ ಅವ್ರ ಹೆಸರು ಇರ್ತೈತಿ. ಅವ್ರ ಹೆಸರು ಏನು, ಆ ಕತೆ ಯಾರು ಬರ್ದಿರ್ತಾರಂದ್ರೆ ಸಂಜೀವ ಅವ್ರ ಹೆಸರು. ಆ ಸಂಜೀವ ಲಾಯರ್ನ ಹೆಂಡತಿಯ ಸೋದರ ಮಾವ ಆಗಿರ್ತಾರ. ಆ ಲಾಯರ್ನ ಹೆಂಡತಿಯ ಹೆಸರು ಲಲಿತಾ ಅಂತ. ಅವಾಗ ಲೇಖಕರಿಗೆ ಗೊತ್ತಾಗೈತಿ, ಇದ ನನ್ನ ಹೆಂಡತಿ ಬರ್ದಿದ್ದಲ್ಲ, ಸಂಜೀವ ಬರ್ದಿರ್ತಾನು ಅಂತ. ಆ ಸಂಜೀವ ಬರ್ದಿರೋ ಕಥೆಯನ್ನು ಲೇಖಕರ ಹೆಂಡತಿ ಕಾಪಿ ಮಾಡಿರ್ತಾರ. ಆ ಬುಕ್ ಇರ್ತೈತಿ, ಅದ್ರ ಕಾಟಿಗಿರ್ತಾರ. ಆ ಸಂಜೀವ ಬರ್ದಿರೋ ಕತೆ ಪೂರಾ ಹಿಂಗ್ ಪೆನ್ಲೆ ಗಾಸಾಗಿರ್ತಾರ. ಅವಾಗ ಲೇಖಕರು ಹೇಳ್ತಾರ, ತಪ್ಪು, ಹಿಂಗ್ ಮಾಡ್ಬಾರ್ದಾಗಿತ್ತು ನಾನು ಹೆಂಡತಿ ಅಂತ ದುಃಖ ಪಡ್ತಾರ. ಈ ಕತೆ ಇಷ್ಟ ಐತಿ. ಇದರಿಂದ ಏನ್ ತಿಳಿತೈತಿ ಅಂದ್ರ ನಮ್ಮಲ್ಲಿ ಈ ಕಾನೂನು ಇದ್ರು ಕೂಡ ಏನು ಉಪಯೋಗವಿಲ್ಲ ಅಂತ ಗೊತ್ತಾಗ್ತದೆ. ದುಡ್ಡಿನಿಂದ ಈ ಕಾನೂನು ನಮಗ ತಲೆ ಬಾಗಿಸ್ತಿ, ಎಲ್ಲ ದುಡ್ಡೇ ಭ್ರಷ್ಟಾಚಾರ, ಇದರಿಂದ ಈ ಸರ್ಕಾರ ನಡಿಲತ್ತಿ ಅಂತ ಹೇಳ್ತಾರ. ಇದರಿಂದ ಅನ್ಯಾಯ ಆದವರಿಗೆ ನ್ಯಾಯ ಸಿಗಲ್ಲ ಮತ್ತು ಇನ್ನೊಬ್ಬರು ಬರ್ದಿರುವ ಕತೆ ಕಾದಂಬರಿಯನ್ನ ನಮ್ಮ ಹೆಸರಿಗೆ ಹಾಕೊಂಡು ಅದನ್ನ ಪಬ್ಲಿಷ್ ಮಾಡೋದು ಅದು ದೊಡ್ಡ ತಪ್ಪು. ಈ ಕತೆ ಇಷ್ಟ ಆಯ್ತು. ಧನ್ಯವಾದಗಳು. ಹೀಗೆ ಹೆಚ್ಚಿನ ವಿಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.